ತಾಲೂಕಾ ಮಟ್ಟದ ಅಧಿಕಾರಿಗಳ ಸಭೆ. ಶಿಗ್ಗಾಂವ್ ಸವಣೂರು ಕ್ಷೇತ್ರ ಮಾದರಿ ಕ್ಷೇತ್ರ ಆಗಬೇಕು, ಖಡಕ್ ಎಚ್ಚರಿಕೆ ನೀಡಿದ ಬೊಮ್ಮಾಯಿ. ಮೊದಲಿಗೆ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪವನ್ನು ಅರ್ಪಿಸಿದರು. ಹೌದು, ಶಿಗ್ಗಾಂವಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಕಚೇರಿಗಳ ಸಂಕೀರ್ಣ ಕಟ್ಟಡದ ಸಭಾಭವನದಲ್ಲಿ ಏರ್ಪಡಿಸಲಾಗಿದ್ದ ಶಿಗ್ಗಾಂವ್ ವಿಧಾನಸಭಾ ಮತಕ್ಷೇತ್ರದ ಶಿಗ್ಗಾಂವ್ ಸವಣೂರು ತಾಲೂಕಿನ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಹಾಗೂ ಪ್ರಗತಿ ಪರಿಶೀಲನಾ ಸಭೆಯನ್ನ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ನಡೆಸಿದರು. ವಿವಿಧ ಇಲಾಖೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿಗಳಾದ ಮೊಹಮ್ಮದ್ ಖಿಜರ್, ತಹಶೀಲ್ದಾರ್ ಆದ ಸಂತೋಷ್ ಹಿರೇಮಠ್, ಭರತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. NKS TV4 news bureau, Haveri.
ದಾಯಕ ತಾಲೂಕ ಹಂತದಲ್ಲಿದೆ. ಸಂಪೂರ್ಣ ಪ್ರಗತಿ ಆಗಬೇಕಾದ್ರೆ ನಿಮ್ಮ ಸಹಕಾರ ಬೇಕು. ಇದು ನನ್ನ ಆಸೆ, ನನ್ನ ಕನಸು. ನಾನು ನಿಮ್ಮ ಜೊತೆಗಿದ್ದೇನೆ, ಒಳ್ಳೆ ಕೆಲಸಕ್ಕೆ ನಿಮ್ಮ ಜೊತೆಗಿದ್ದೇನೆ. ಯಾವಾಗಲೂ ಕೂಡ ನಾವು ಸರ್ಕಾರಿ ನೌಕರರನ್ನ, ವಿವಿಧ ಇಲಾಖೆಯ ಮುಖ್ಯಸ್ಥರನ್ನ ಬಹಳ ಗೌರವಯುತವಾಗಿ ಕಂಡಿದ್ದೇವೆ, ಈಗಲೂ ಕೂಡ ಗೌರವಯುತವಾಗಿ ಕಾಣ್ತೇವೆ. ನೀವು ಕೆಲಸ ಮಾಡುವಂಥ ಕ್ಲಿಷ್ಟ ಪರಿಸ್ಥಿತಿ ಕೂಡ ನಮ್ಗೆ ಅರ್ಥ ಆಗ್ತದೆ. ನಿಮ್ಗೆ ಸಹಾಯ ಮಾಡಲು ಸಿದ್ಧರಿದ್ದೇವೆ. ಆದರೆ ಕಾನೂನು ಪ್ರಕಾರ ನೀವು ನಡ್ಕೋಬೇಕು. ವ್ಯಕ್ತಿ ನಿರತವಾದಂಥ ಕೆಲಸ ಕಾರ್ಯಗಳನ್ನು ಮಾಡದೆ ನಿಮ್ಮ ರೂಲ್ಸ್ ಏನು ಹೇಳ್ತದೆ, ನಿಮ್ಮ ಇಲಾಖೆ ಡೈರೆಕ್ಷನ್ಸ್ ಏನು ಹೇಳ್ತದೆ, ಆ ಕೆಲಸವನ್ನು ತಾವು ಮಾಡಿ. ಈ ಕ್ಷೇತ್ರದ ಪ್ರಗತಿಗೆ ನೀವು ಇಲ್ಲಿ ಬಂದಿದ್ದಕ್ಕೆ ಕಾಂಟ್ರಿಬ್ಯೂಷನ್ ಮಾಡ್ತೀವಿ. ನೀವು ಯಾವುದೋ ಮುಖಾಂತರ ಬಂದಿರ್ಬೋದು ಇಲ್ಲಿ, ಆದರೆ ನಿಮ್ಮ ಮನಸ್ಸು ಇಚ್ಛೆ ಮಾಡೋಕ್ಕಾಗೋದಿಲ್ಲ. ನಿಮ್ಗೆ ಯಾರು ಏನು ಟ್ರಾನ್ಸ್ಫರ್ ಮಾಡೋದಿಲ್ಲ. ಒಂದು ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ಗೆಲ್ಲ ರೀತಿಯ ಬೆಂಬಲ ಇರ್ತದೆ. ಒಳ್ಳೆ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಟ್ರಾನ್ಸ್ಫರ್ ಮಾಡೋದಿಲ್ಲ, ಸೀದಾ ನಿಮ್ಮ ಮನೆಗೆ ಹೋಗ್ತೀವಿ, ಬೇರೆ ಯಾವ ದಾರಿ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡಿ ನಿಮ್ಮಿಂದ ಬಹಳ ದೊಡ್ಡ ಸಹಕಾರವನ್ನು ನಾನು ಅಪೇಕ್ಷೆ ಮಾಡ್ತೇನೆ. ನಾವು ನೀವು ಸೇರಿ ಒಟ್ಟಿಗೆ ಈ ತಾಲೂಕನ್ನು ಒಂದು ಮಾದರಿ ತಾಲೂಕಾಗಿ ಮಾಡೋಣ ಅಂತ ಹೇಳಿ ನನ್ನ ಪ್ರಾಥಮಿಕ ಮಾತನ್ನು ಮುಗಿಸ್ತೇನೆ. ಈಗ ಪ್ರಗತಿ ಪರಿಶೀಲನೆ ನಿರ್ಣಯಗಳು, ಜನರ ಜೊತೆಗೆ ನಡತೆಗಳು, ಅಧಿಕಾರದ ದುರುಪಯೋಗ, ಭ್ರಷ್ಟಾಚಾರ ಇವೆಲ್ಲವೂ ಕೂಡ ನಡೀತಾ ಇದೆ. ಈ ತಾಲೂಕಿನಲ್ಲಿ ಆ ಸಂಸ್ಕೃತಿ ಇರಲಿಲ್ಲ. ಒಂದು ಮುಖ್ಯಮಂತ್ರಿ ಕ್ಷೇತ್ರ ಇದ್ರೂ ಕೂಡ ಯಾರಿಗೂ ಕೂಡ ಒಬ್ಬ ಸಣ್ಣ ಮನುಷ್ಯನಿಗೂ ಕೂಡ ಅನ್ಯಾಯ ಆಗದಂತೆ ನಾವು ನೋಡ್ಕೊಂಡಿದ್ವಿ, ಪಕ್ಷಪಾತ ಆಗದಂತೆ ನೋಡ್ಕೊಂಡಿದ್ವಿ. ಅದೇ ಸಂಸ್ಕೃತಿ ಮುಂದುವರಿಬೇಕು ಅಂತ ನನ್ನ ಆಸೆ. ಆದರೆ ಅದು ವ್ಯತಿರಿಕ್ತವಾಗಿ ನಡ್ಕೊಂಡ್ರೆ ಯಾವುದೇ ಸರ್ಕಾರ ಇರಲಿ, ಯಾವುದೇ ಆಡಳಿತ ಇರಲಿ, ಕಾನೂನು ಪ್ರಕಾರ ಹೆಂಗೆ ಬಿಸಿ ಮುಟ್ಟಿಸ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಹೆಂಗೆ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ನನಗೆ ಗೊತ್ತಿದೆ.